ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ದಾವಣಗೆರೆಯ ಸ್ಪೆಷಲ್ ಆದ ನರ್ಗಿಸ್ ಮಂಡಕ್ಕಿನ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಫಸ್ಟ್ ನಾವಿಲ್ಲಿ ನರ್ಗಿಸ್ ಮಂಡಕ್ಕಿನ ಮಾಡ್ಕೊಳ್ಳೋದಕ್ಕೆ ಮೊದಲು ಮಂಡಕ್ಕಿನ ತಗೊಳ್ಬೇಕಾಗುತ್ತದೆ. ಮಂಡಕ್ಕಿ ಈ ರೀತಿ ಕ್ರಂಚಿಯಾಗಿ ಇರಬೇಕು. ಇರದಿದ್ರೆ ಸ್ವಲ್ಪ ಬಿಸಿಲಿಗೆ ಒಣಗ ಹಾಕಬಹುದು, ಇಲ್ಲ ಅಂದ್ರೆ ಬಾಣಲೆ ಮೇಲಿಟ್ಟು ಬಿಸಿ ಕೂಡ ಮಾಡ್ಕೊಳ್ಬಹುದು. ಆದ್ರೆ ಚುರುಮುರಿ ಕ್ರಂಚಿಯಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ ನರ್ಗಿಸ್. ಮೊದಲಿಗೆ ನಾವಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆನ ಹಾಕಿ ಒಂದ್ ಅರ್ಧ ಬಟ್ಲು ಆಗುವಷ್ಟು ಶೇಂಗಾ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ನರ್ಗಿಸ್ ಮಂಡಕ್ಕಿನ ಮಾಡ್ಕೊಳ್ಳುವಾಗ ಎಲ್ಲಾನು ಹದವಾಗಿ ಫ್ರೈ ಮಾಡ್ಕೊಂಡ್ರೆ ನರ್ಗಿಸ್ ಮಂಡಕ್ಕಿ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಹಸಿ ಹಸಿಯಾಗಿ ಉಳಿದ್ರೆ ನರ್ಗಿಸ್ ಮಂಡಕ್ಕಿ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ನಿಧಾನವಾಗಿ ಉರಿನ ಲೋ ಫ್ಲೇಮ್ ನಲ್ಲೇ ಇಟ್ಕೊಂಡು ಶೇಂಗಾ ಬೀಜ ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೂ ನಿಧಾನ ಉರಿಯಲ್ಲಿ ಕರಿಬೇಕು. ನಾನಿಲ್ಲಿ ಒಂದ್ 3 ಸೇರ್ ಆಗುವಷ್ಟು ಚುನ್ಮುರಿನ ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಅರ್ಧ ಬಟ್ಲು ಶೇಂಗಾ ಬೀಜನ ಸಾಕಾಗುತ್ತೆ. ಈ ರೀತಿ ನಿಧಾನವಾಗಿ ಸ್ಪೂನಿಂದ ತಿರುಗಿಸ್ಕೊಳ್ಬೇಕು. ಈಗ ಕಲರ್ ಸ್ವಲ್ಪ ಬ್ರೌನ್ ಆಗ್ತಿದೆ. ಶೇಂಗಾ ಬೀಜ ಎಲ್ಲ ಫ್ರೈ ಆಗ್ತು. ಮೊದಲಿಗೆ ಇದನ್ನ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ನಾನಿಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡ್ಲೆನ ಸೇರಿಸ್ತಿದ್ದೀನಿ ಎಣ್ಣೆಗೆ. ಇದನ್ನೇನು ಬಹಳ ಹೊತ್ತು ಫ್ರೈ ಮಾಡ್ಕೊಳ್ಳೋದೇನ್ ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಹುರಿಗಡ್ಲೆ ಕೂಡ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಅದೇ ತಟ್ಟೆಗೆ ತೆಗೆದು ಇಟ್ಕೊಳ್ಳೋಣ. ಈ ರೀತಿ ಒಂದು ಪಾತ್ರೆಗೆ ತೆಗೆದು ಇಟ್ಕೊಳ್ಳಿ. ಆಗುವಷ್ಟು ಹಸಿಮೆಣಸಿನಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದರ ತೇವಾಂಶ ಎಲ್ಲ ಹೋಗಿರಬೇಕು, ಅವಾಗ ಎಣ್ಣೆಯಲ್ಲಿ ಬಿಡಬೇಕು. ನಾನಿಲ್ಲಿ ಹಸಿಮೆಣಸಿನಕಾಯಿನ ಒಂದ್ 15 ನಿಮಿಷ ಮೊದಲೇನೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಾಳಿಗೆ ಅದು ಆರ್ಕೊಳ್ಬೇಕು, ಇಲ್ಲ ಅಂದ್ರೆ ಅದರಲ್ಲಿ ತೇವ ಇರುತ್ತೆ. ಎಣ್ಣೆಯಲ್ಲಿ ಹಾಕಿದಾಗ ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ. ಅದಕ್ಕಾಗಿ ಮುಂಚೆನೆ ಕಟ್ ಮಾಡಿ ತೆಗೆದು ಇಟ್ಕೊಳ್ಳೋದು ಒಳ್ಳೇದು. ನೋಡಿ, ಹಸಿ ಮೆಣಸಿನಕಾಯಿಯಲ್ಲಿ ಸ್ವಲ್ಪನೂ ತೇವ ಇರಬಾರ್ದು. ಹಾಗೂ ಒಂದ್ ವೇಳೆ ಉಳಿದ್ ಬಿಟ್ರೆ ಮಂಡಕ್ಕಿನ ಬಹಳ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸ್ಮೆಲ್ ಬಂದ್.
ನೋಡಿ, ಇವಾಗ ಎಲ್ಲ ಮೆಣಸಿನಕಾಯಿನೂ ಈ ರೀತಿ ಫ್ರೈ ಆಗ್ಬೇಕು. ಇನ್ನ ತೆಗೆದು ಒಂದು ಪ್ಲೇಟ್ ಅಲ್ಲಿ ಹಾಕಿ ಇಟ್ಕೊಳ್ಳೋಣ. ನಂತರ 1 ಕಪ್ ಆಗುವಷ್ಟು ಕರಿಬೇವು ಸೊಪ್ಪನ್ನ ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಕೂಡ ಅಷ್ಟೇ ಕಮ್ಮಿ ಉರಿನಲ್ಲಿ ಚೆನ್ನಾಗಿ ಕ್ರಂಚಿ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಮಂಡಕ್ಕಿಗೆ ಆಕ್ಚುಲಿ ಟೇಸ್ಟ್ ಕೊಡೋದಂದ್ರೆ ಇದು. ಯಾವ ಮಂಡಕ್ಕಿ ಆದ್ರೂ ಸರಿ ಕರಿಬೇವು ಬಹಳ ಇಂಪಾರ್ಟೆಂಟು. ಈ ರೀತಿ ಕ್ರಂಚಿ ಆಗುವವರೆಗೆ ಕರೆದ್ರೆ ತುಂಬಾನೇ ಚೆನ್ನಾಗಿ ಮಂಡಕ್ಕಿ ಅನ್ನೋದು ಬರುತ್ತೆ. ನೋಡಿ, ಇದನ್ನು ಕೂಡ ಒಂದ್ ಪ್ಲೇಟ್ ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲಾನು ಫ್ರೈ ಮಾಡಿ ಎಣ್ಣೆ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಎಣ್ಣೆಯಲ್ಲಿ ಸಿಡಿಸ್ಕೊಳ್ಬೇಕು. ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಸಿಡಿಸ್ಕೊಳ್ಬೇಕು. ನಂತರ ಸ್ವಲ್ಪ ಜಜ್ಜಿ ಇಟ್ಕೊಂಡಂತಹ ಬೆಳ್ಳುಳ್ಳಿನ ಸೇರಿಸ್ಕೊಳ್ಬೇಕು. ಬೆಳ್ಳುಳ್ಳಿನೂ ಅಷ್ಟೇ ಚೆನ್ನಾಗಿ, ಬೆಳ್ಳುಳ್ಳಿ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಬೇಕು ಎಣ್ಣೆಯಲ್ಲಿ. ಈ ರೀತಿ ನಿಧಾನ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಚಿಟಿಕೆ ಇಂಗನ್ನ ಸೇರಿಸ್ತಿದ್ದೀನಿ ಟೇಸ್ಟ್ಗೋಸ್ಕರ. ಇಂಗನ್ನ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಚಿಟಿಕೆ ಅರಿಶಿನ ಪುಡಿನ ಹಾಕೊಳ್ತಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಬೇಕು. ಮಂಡಕ್ಕಿಯಲ್ಲಿ ಮೊದಲೇ ಸ್ವಲ್ಪ ಉಪ್ಪು ಇರುತ್ತೆ, ಅದಕ್ಕೆ ಸ್ವಲ್ಪ ಹಾಕೋ, ಆಮೇಲೆ ಬೇಕಿದ್ರೆ ಹಾಕೊಳ್ಳೋಕೆ ಬರುತ್ತೆ. ಬೆಳ್ಳುಳ್ಳಿ ಕೂಡ ಈಗ ಫ್ರೈ ಆಯ್ತು, ಸ್ಟವ್ನ ಆಫ್ ಮಾಡ್ಕೊಳ್ಬೇಕು. ನಂತರ ಈ ಒಗ್ಗರಣೆ ಮಿಶ್ರಣನ ಇಲ್ಲಿ ಮಂಡಕ್ಕಿಯಲ್ಲಿ ಹಾಕೊಳ್ಬೇಕು. ನೋಡಿ, ಈ ರೀತಿ ಸ್ಪೂನ್ ಸಹಾಯದಿಂದ ಎಲ್ಲಾನು ಮಂಡಕ್ಕಿಗೆ ಸೇರಿಸ್ಕೊಳ್ತಿದ್ದೀನಿ. ನಂತರ ಇದಕ್ಕೆ ಅವಾಗ್ಲೇ ಫ್ರೈ ಮಾಡಿ ಇಟ್ಕೊಂಡಂತಹ ಶೇಂಗಾ ಬೀಜ, ಕಡಲೆ ಬೀಜ ಎಲ್ಲದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಕೂಡ ಸೇರಿಸ್ಕೊಳ್ತಿದ್ದೀನಿ. ನಂತರ 2 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡ್ಲೆ ಪುಡಿ ಕೂಡ ಸೇರಿಸ್ಕೊಳ್ಬೇಕು. ನೋಡಿ, ಕೈನಿಂದ ಈ ರೀತಿ ನಿಧಾನವಾಗಿ ಬಿಸಿ ಇರುತ್ತೆ, ಸ್ವಲ್ಪ ಆರಿದ ಮೇಲೆ ಈ ರೀತಿ ನಿಧಾನವಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನೋಡಿ, ನಿಮಗೆ ಯಾವ ರೀತಿ ಎಣ್ಣೆ ಜಾಸ್ತಿ ಇತ್ತು ಅಂದ್ರೆ ಹುರಿಗಡ್ಲೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಕಡಿಮೆ ಆಗುತ್ತೆ ಆಯಿಲ್ ಅನ್ನೋದು. ಅಷ್ಟ ಇತ್ತು ಅಂದ್ರೆ 2 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ನೋಡಿ, ಈ ರೀತಿ ರೆಡಿ ಆದವು. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವತ್ತೂ ಮಾಡಿಲ್ಲ ಅಂದ್ರೆ ತುಂಬಾನೇ ಚೆನ್ನಾಗಿ ಇರುತ್ತೆ ನರ್ಗಿಸ್ ಮಂಡಕ್ಕಿ. ನೋಡಿ, ರೆಡಿ ಆಯ್ತು. ತುಂಬಾನೇ ಚೆನ್ನಾಗಿ ಇರುತ್ತೆ, ಖಂಡಿತ ಮಸ್ಟ್ ಟ್ರೈ ರೆಸಿಪಿ ಅಂತ ರೆಡಿ ಆಯ್ತು ದಾವಣಗೆರೆ ಸ್ಪೆಷಲ್ ನರ್ಗಿಸ್ ಮಂಡಕ್ಕಿ.
ಸವಿಯೋದಕ್ಕೆ ರೆಡಿ.
Thank you.